ನಮ್ಮ 31 ಜಿಲ್ಲೆಯ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಎಲ್ಲ ಜಿಲ್ಲೆಯಲ್ಲಿ ಗೊಬ್ಬರದ ಕೊರತೆ ಇದೆ, ವೀರ್ಯದ ಕೊರತೆ ಇದೆ ಅಂತೇಳಿ ಎಲ್ಲ ಕಡೆ ಗಾಬರಿಯನ್ನು ಹುಟ್ಟಿಸೋಂಥ ಕಾರ್ಯಕ್ರಮ ಎಲ್ಲ ಅಂಗಡಿ ಮಾಲೀಕರು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಆಯಾಯ ಜಿಲ್ಲೆಯಲ್ಲಿ, ಆಯಾಯ ತಾಲೂಕಿನಲ್ಲಿ ಈ ಕಾರ್ಯಕ್ರಮವನ್ನು ನೀವು ಸಭೆಯನ್ನು ಮಾಡಿ ರೈತರು ಯಾವುದೇ ಗೊಂದಲಕ್ಕೆ ಈಡಾಗಬಾರ್ದು, ಗೊಬ್ಬರ ಸಾಕಷ್ಟಿದೆ ಅಂತೇಳಿ ಇವತ್ತು ಹೇಳಿದಿರಿ. ಕರ್ನಾಟಕ ಸರ್ಕಾರ ಹೇಳ್ತಾ ಇದೆ, ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಎಲ್ಲಿ ಕೂಡ ಲಿಂಕ್ಗಳನ್ನು ಒಂದು ಚೀಲ ವೀರ್ಯ ತಗೊಂಡ್ರೆ, ಒಂದು ಚೀಲ DAP, ಒಂದು ಚೀಲ ಕಾಂಪ್ಲೆಕ್ಸ್ ತಗೊಂಡ್ರೆ, ಗ್ರಾನ್ಯೂಲ್ಸ್ ತಗೊಳ್ರಿ, ಲಿಕ್ವಿಡ್ ತಗೊಳ್ರಿ, ಮತ್ತು ನ್ಯಾನೋ DAP, nano ವೀರ್ಯವನ್ನು ತಗೋಬೇಕಂತೇಳಿ ಎಲ್ಲ ಕಡೆ ಗಾಬರಿಯನ್ನು ಹುಟ್ಟಿಸೋಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಅಲ್ಲೇ ಕೃಷಿ ಇಲಾಖೆ ತಾಲೂಕು ಅಧಿಕಾರಿಗಳನ್ನು ಕರೆದು ಸಭೆ ಮಾಡಿ ಅಂಗಡಿ ಅಂಗಡಿಗಳಿಗೆ ಹೋಗೋಂಥ ಕಾರ್ಯಕ್ರಮ ನಿಮ್ಮ ಇಲಾಖೆಗೆ ಸೂಚಿಸಬೇಕಂತೇಳಿ ಜಂಟಿ ನಿರ್ದೇಶಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ತಕ್ಷಣವೇ ಈ ಸಭೆಯನ್ನು ಕರಿಬೇಕಂತೇಳಿ ನಿಮ್ಮಲ್ಲಿ ಎಲ್ಲ ಜಂಟಿ ನಿರ್ದೇಶಕರ 31 ಜಿಲ್ಲೆಯ ನಿರ್ದೇಶಕರಿಗೆ ಮನವಿಯನ್ನು ಮಾಡ್ತಾ ಇದ್ದೀನಿ. ಇಲ್ಲ ಅಂದರೆ ತುಂಬ ಜನ ರೈತರು ಸೋತೋಗಿದ್ದೀವಿ. ಇದರ ಬಗ್ಗೆ ತಕ್ಷಣವೇ ಗಮನವನ್ನು ನೀವು ಹರಿಸ್ಬೇಕಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ ಸರ್. ದಯವಿಟ್ಟು ಇದರ ಬಗ್ಗೆ ಮತ್ತೊಮ್ಮೆ ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೀನಿ. ತಕ್ಷಣವೇ ಸಭೆಯನ್ನು ಕರೆದು ಇದ್ರ ಬಗ್ಗೆ ಹಿತಾರ್ಥ ಆಗಬೇಕಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಮಾಧವರೆಡ್ಡಿ, ಬಳ್ಳಾರಿ.